ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ನ ಬಿಟ್ಕೊಡ್ತಾಳ ಲಕ್ಷ್ಮಿ ಇಲ್ವಾ? ಕೀರ್ತಿಯ ನಿರ್ಧಾರ ಏನು? ಲಕ್ಷ್ಮಿಯ ನಿರ್ಧಾರ ಏನಾಗಿದೆ? ಈ ಕಡೆ ಕಾವೇರಿ ಕತೆ ಏನು? ಲಾಕ್ ಆಗಿದ್ದಾರೆ ಕಾವೇರಿ ಬಂಧನ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಕೀರ್ತಿ ಕೆನ್ನೆಗೆ ಬಾರಿಸ್ತಾರೆ. ಪ್ರೀತಿನ ಒದ್ದೋದವ್ರು ನೀವು ಅವತ್ತು ಪ್ರೀತಿನ ಒದ್ದೋಗಿ ಇವತ್ತು ಬಂದು ಪ್ರೀತಿನ ಕೇಳ್ತಿದ್ದೀನಿ ಅಂದ ಮಾತ್ರಕ್ಕೆ ನಾನು ಬಿಟ್ಕೊಡ್ತೀನಿ ಅಂತ ಅಂದ್ಕೊಂಡಿದ್ರು ಅಂದಾಗ, ಪ್ಲೀಸ್ ಲಕ್ಷ್ಮಿ ಅರ್ಥ ಮಾಡ್ಕೊ, ನಾನು ವೈಷ್ಣವನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ವೈಷ್ಣವೇ ನನ್ನ ಜೀವ ಜೀವನ ಎಲ್ಲವೂ ಕೂಡ. ಅವನಿಲ್ಲದೆ ಇರೋ ಬದುಕನ್ನು ಕಲ್ಪನೆ ಮಾಡ್ಕೊಡೋಕ್ಕಾಗಲ್ಲ. ಪ್ಲೀಸ್ ಬಿಟ್ಕೊಟ್ಬಿಡು ಲಕ್ಷ್ಮಿ ಅಂತ ಕೇಳ್ತಿದ್ದಾಳೆ ಕೀರ್ತಿ. ಈ ಕಡೆ ನೀವು ಪ್ರೀತಿನ ಬೇಕಂದಾಗ ಆಟಿಕೆ ಥರ ಯೂಸ್ ಮಾಡ್ಕೋತಿದ್ರ, ಪ್ರೀತಿನ ಬೇಕಂದಾಗ ಒದ್ದು ಹೋಗೋದು, ಬೇಕು ಅಂದಾಗ ವಾಪಸ್ ಬರೋದು, ಇದೇನು ಆಟದ ವಸ್ತು ಅಂತ ಅಂದ್ಕೊಂಡಿದ್ರ ನನ್ನ ಗಂಡನ? ನಾನು ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದೀನಿ. ನನ್ನ ಗಂಡ ಕರಿಮಣಿ ಮಾಲೀಕ ಅವನು. ನನ್ನ ಕರಿಮಣಿ ಕಟ್ಟಿರೋ ನನ್ನ ವೈಷ್ಣವ್ನ ಬಿಟ್ಕೊಡೋ ಮಾತೇ ಇಲ್ಲ. ಯಾವುದೇ ಕಾರಣಕ್ಕೂ ನನ್ನ ಗಂಡನ ನಿಮಗೆ ಬಿಟ್ಕೊಡೋದಿಲ್ಲ. ಪ್ರೀತಿನ ಒದ್ದು ಹೋಗಿದ್ದು ನಿಮ್ಮ ಬಗ್ಗೆ, ನನ್ನ ಗಂಡನ ಮನಸ್ಸನ್ನು ಬರೆದು ಮಾಡಿದ್ದು ಹೋಗಿದ್ದು ನಿಮ್ಮ ಬಗ್ಗೆ ಕರುಣೆ ತೋರಿಸೋ ಮಾತೇ ಇಲ್ಲ. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳಿ ಇಲ್ಲಿಂದ ಲಕ್ಷ್ಮಿ ಹೋಗ್ತಾ ಇರ್ತಾಳೆ. ತಕ್ಷಣ ಕೀರ್ತಿ, ನಾನು ಪ್ರೀತಿನ ಒದ್ದು ಹೋಗಲಿಲ್ಲ, ನಾನು ನನ್ನ ವೈಷ್ಣವ್ಗೋಸ್ಕರ, ನನ್ನ ವೈಷ್ಣವ್ ಜೀವ ಉಳಿಸೋದಕ್ಕೋಸ್ಕರ ನನ್ನ ಪ್ರೀತಿನ ತ್ಯಾಗ ಮಾಡಿದ್ದು. ಇವತ್ತು ನನ್ನ ವೈಷ್ಣವ್ ನಿನ್ನ ಮುತ್ತೈದೆತನ ನಿನ್ನ ಹತ್ರ ಇದೆ ಅಂದರೆ ಅದಕ್ಕೆ ಕಾರಣ ನಾನು ಮಾಡಿದ ತ್ಯಾಗ ಅಂತ ಹೇಳ್ಬಿಡ್ತಾಳೆ. ತಕ್ಷಣ ಹೋಗ್ತಿರೋ ಲಕ್ಷ್ಮಿ ಹಾಗೆ ಶಾಕ್ ಆಗಿ ವಾಪಸ್ ಬರ್ತಾರೆ. ಏನು ಹೇಳಿದ್ರೆ ಕೀರ್ತಿ ನೀವು ಅಂದಾಗ, ಹೌದು ಲಕ್ಷ್ಮಿ, ನನ್ನ ಪ್ರೀತಿನ ನಾನು ಒದ್ದೋಗ್ಲಿಲ್ಲ. ಎಲ್ಲರೂ ನನ್ನ ಪ್ರೀತಿನ ಒದ್ದೋದ್ಲು ಒದ್ದೋದ್ಲು ಅಹಂಕಾರಿ ಅಂತ ಹೇಳ್ತಾರೆ. ಆದರೆ ನನ್ನ ವೈಷ್ಣವ್ನ ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ನನಗೆ ಗೊತ್ತು. ನನ್ನ ವೈಷ್ಣವ್ನ ಬಿಟ್ಟು ಹೋಗಿದ್ದಲ್ಲ ಲಕ್ಷ್ಮಿ, ನನ್ನ ವೈಷ್ಣವ್ನ ತ್ಯಾಗ ಮಾಡಿದ್ದು. ನನ್ನ ವೈಷ್ಣವ್ಗೆ ಜಾತಕದಲ್ಲಿ ದೋಷ ಇತ್ತು, ಅವನು ಜೀವ ಉಳಿತಾ ಇರಲಿಲ್ಲ ನಾನು ಮದುವೆ ಆಗಿದ್ದಿದ್ರೆ. ಅದಕ್ಕೋಸ್ಕರ ಜಾತಕದಲ್ಲಿ ಯೋಗ ಇರೋ ಜೊತೆ ಮದುವೆ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ನಿನ್ನ ಜಾತಕ ಹೊಂದಾಗ್ತಿತ್ತು. ಅದಕ್ಕೋಸ್ಕರ ನಾನು ನನ್ನ ವೈಷ್ಣವ್ನ ಬಿಟ್ಕೊಟ್ಟಿದ್ದು. 6 ತಿಂಗಳು ನೀನು ಅವನ ಜೊತೆ ಜೀವನ ಮಾಡ್ತಿದ್ರೆ ನನ್ನ ವೈಷ್ಣವ್ ಬದುಕ್ತಿದ್ದ. ನಾನು ನನ್ನ ವೈಷ್ಣವ್ನ ಜೀವ ಉಳಿಸ್ಬೇಕು ಅಂತ ಈ ರೀತಿ ಮಾಡಿದ್ದು. ಅದಕ್ಕೆ ಹೊರತಾಗಿ ಯಾವುದೇ ರೀತಿ ಉದ್ದೇಶ ಇಲ್ಲ. ನನ್ನ ವೈಷ್ಣವ್ನ ನಾನು ಒದ್ದು ಹೋಗಲಿಲ್ಲ ಅಂತ ಹೇಳಿದ ತಕ್ಷಣ ಲಕ್ಷ್ಮಿ ಕುಸ್ತೋಗ್ತಾಳೆ. ಇಲ್ಲ, ನೀವು ಹೇಳ್ತಿರೋದು ಸುಳ್ಳು, ತ್ಯಾಗ ಅಂತ ಸುಳ್ಳು ಹೇಳ್ತಿದ್ರ, ನಾಟಕ ಮಾಡ್ತಿದ್ರ ಅಲ್ವಾ ಕೀರ್ತಿ ನೀವು, ನಿಜವಾಗ್ಲೂ ಹೇಳಿ ಅಂತ ಕಣ್ಣೀರು ಹಾಕ್ತಿದ್ದಾಳೆ ಲಕ್ಷ್ಮಿ. ಇಲ್ಲ ಲಕ್ಷ್ಮಿ, ನಾನು ಹೇಳ್ತಿರೋದು ನಿಜಾನೇ. ಅವತ್ತು ನೀನು ಮದುವೆ ಆಗಬೇಕಿದ್ರೆ ಅವತ್ತು ನಾನು ಅನುಭವಿಸಿದ ನೋವು ನನಗೆ ಗೊತ್ತು. ನಾನು ಯಾವತ್ತೂ ಸುಳ್ಳು ಹೇಳ್ದವಳು ಅಲ್ವೇ ಅಲ್ಲ. ಆದರೆ ಈ ವಿಶ್ವದಲ್ಲಿ ಸುಳ್ಳು ಹೇಳಿ ಒಂದು ವರ್ಷ ನಾನು ಪಾಡ್ಪಟ್ಟಿರೋ ನೋವು ನನಗೆ ಮಾತ್ರ ಗೊತ್ತು. ಇನ್ನೂ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ, ನನ್ನಿಂದ ವೈಷ್ಣವ್ನ ಬಿಟ್ಟು ಇರೋಕ್ಕಾಗೋದಿಲ್ಲ. ಅದಕ್ಕೆ ಎಲ್ಲ ಸತ್ಯ ಹೇಳಬೇಕು ಅಂತಲೇ ಹೇಳ್ತಿದ್ದೀನಿ. ನನ್ನ ವೈಷ್ಣವ್ ಜೀವ ಉಳಿಸ್ಬೇಕು ಅಂತಲೇ ನಾನು ಈ ರೀತಿ ಮಾಡಿದ್ದು. ನನ್ನ ವೈಷ್ಣವ್ನ ನಾನು ಮದುವೆ ಆಗ್ಬೋದಿತ್ತು, ಆದರೆ ನನ್ನ ವೈಷ್ಣವ್ ಜೀವನ ಕೊಂದು ನನ್ನ ವೈಷ್ಣವ್ನ ಪಡ್ಕೊಳ್ಳೋ ಆಸೆ ನನಗಿರಲಿಲ್ಲ. ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳಿದ ತಕ್ಷಣ ನೀವು ನನ್ನ ಜೀವನ ಎಲ್ಲನೂ ಕೂಡ ಒಪ್ಪಂದ ಮಾಡಿಬಿಟ್ರಲ್ವ, ಅಂತ ಕೇಳ್ತಿದ್ದಾಳೆ. ಹೌದು ಲಕ್ಷ್ಮಿ, ನಿನ್ನ ಮದುವೆ ಜಸ್ಟ್ 6 ತಿಂಗಳ ಮದುವೆ ಅಷ್ಟೇ, ಜಸ್ಟ್ ಒಪ್ಪಂದ ವೈಷ್ಣವ್ ಜೀವನ ಉಳಿಸೋದಕ್ಕೋಸ್ಕರ. 6 ತಿಂಗಳಾದಮೇಲೆ ನೀನು ವೈಷ್ಣವ್ನ ಬಿಟ್ಟು ಹೋಗಬೇಕಿತ್ತು ಅಂದ ತಕ್ಷಣ ಈ ಕಡೆ ಲಕ್ಷ್ಮಿ ಆಘಾತಕ್ಕೆ ಒಳಗಾಗ್ತಾಳೆ, ಕುಸ್ತು ಹೋಗ್ತಾಳೆ. ಈ ಕಡೆ ಗೋಳಾಡ್ತಿರೋ ಲಕ್ಷ್ಮಿನ ನೋಡಿ ಕೀರ್ತಿನೇ ಸಮಾಧಾನ ಮಾಡಬೇಕಾಗಿದೆ. ನಂತರ ಈ ವಿಷಯ ವೈಷ್ಣವ್ರಿಗೂ ಗೊತ್ತಿದೆಯಾ ಅಂದಾಗ, ಇಲ್ಲ, ವೈಷ್ಣವಕ್ಕೆ ಗೊತ್ತಿಲ್ಲ ಈ ವಿಷಯ ಅಂತ ಹೇಳಿದ ತಕ್ಷಣ, ಇಲ್ಲ, ನೀವು ಸುಳ್ಳು ಹೇಳ್ತಿದ್ರ, ನೀವು ಹೇಳ್ತಿರೋದೆಲ್ಲ ಸುಳ್ಳು, ನಾನು ನಂಬೋದಿಲ್ಲ, ನಾನು ವೈಷ್ಣವ್ ಅವರು ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಬೇಕಿದ್ರೆ ಕಾವೇರಿ ಆಂಟಿನ ಕೇಳು, ಅವರೇ ಎಲ್ಲ ಹೇಳ್ತಾರೆ ಅಂತ ಹೇಳಿದ ತಕ್ಷಣ ಶಾಕ್ ಆಗ್ತಾಳೆ ಲಕ್ಷ್ಮಿ. ಏನು ಹೇಳ್ತಿದ್ಯಾ ಕೀರ್ತಿ ನೀನು? ಕಾವೇರಿ ಅತ್ತೆಗೆ ಎಲ್ಲ ಕೂಡ ಗೊತ್ತಿದ್ಯಾ? ಗೊತ್ತಿದ್ದೆ ಎಲ್ಲ ಕೂಡ ಮಾಡಿದ್ರ ಅಂದ ತಕ್ಷಣ, ಹೌದು, ಕಾವೇರಿ ಅತ್ತೆಗೆ ಎಲ್ಲ ಕೂಡ ಗೊತ್ತಿದೆ. ನಾನು ಮಾಡಿರೋ ತ್ಯಾಗ ನೋಡಿ ಅವ್ರು ಯಾವಾಗಲೂ ನನ್ನ you are the best ಅಂತ ಹೇಳ್ತಿರ್ತಾರೆ. ಅವ್ರು ಅಂದ್ಕೊಂಡಿರಲಿಲ್ಲ ನಾನು ವೈಷ್ಣವನ ತ್ಯಾಗ ಮಾಡ್ತೀನಿ, ಅವ್ನ ಜೀವನ ಉಳಿಸ್ತೀನಿ ಅಂತ. ಅಂದ ತಕ್ಷಣ ಕಾವೇರಿ ಅತ್ತೆ ಗೊತ್ತಿತ್ತು ಕೂಡ ಈ ರೀತಿ ಮಾಡಿದ್ರ ಅಂದಾಗ, ಹೌದು, ಪ್ರತಿ ತಾಯಿಗೂ ಕೂಡ ತನ್ನ ಮಗನ ಜೀವ ಉಳಿಸ್ಬೇಕು ಅಂತ ಅನ್ಸಿರುತ್ತಲ್ವ, ಅದಕ್ಕೋಸ್ಕರ ಅವರು ಕೂಡ ಹೀಗೆ ಮಾಡಿಬಿಟ್ರು. ಈ ವಿಷಯ ವೈಷ್ಣವ್ ಗೊತ್ತಿಲ್ಲ, ನಾನು ಕಾವೇರಿ ಆಂಟಿನೇ ಇದನ್ನೆಲ್ಲ ಮಾಡಿದ್ದು, ಇದು ಎಲ್ಲವೂ ಕೂಡ ನಮ್ಮಿಬ್ರು ಪ್ಲ್ಯಾನ್ ಅಂದ ತಕ್ಷಣ ನೀವಿಬ್ಬರು ಸೇರಿಕೊಂಡು ನನ್ನ ಜೀವನ ಎಲ್ಲನೂ ಕೂಡ ಒಪ್ಪಂದ ಮಾಡಿ ನಿರ್ಧಾರ ಮಾಡಿಬಿಟ್ರಲ್ವ ಅಂತ ಲಕ್ಷ್ಮಿ ಗೋಳಾಡ್ತಿದ್ದಾಳೆ. ವೈಷ್ಣವ್ ನನ್ನ ಮತ್ತು ವೈಷ್ಣವ್ ಬದುಕಲ್ಲಿ ನೀವು ಆಟ ಆಡ್ಬಿಟ್ರಿ, ನಮ್ಮ ಜೀವನನ ಸರ್ವನಾಶ ಮಾಡಿಬಿಟ್ರಿ, ನಮಗೆ ಗೊತ್ತಿಲ್ದಾಗೆ ನಮ್ಮ ಜೀವನನ ನೀವೇ ನಿರ್ಧಾರ ಮಾಡಿಬಿಟ್ರಿ ಅಲ್ವಾ ಅಂತಿದ್ರೆ, ಹೌದು ಲಕ್ಷ್ಮಿ, ನಾವೇ ನಿಮ್ಮ ಜೀವನ ಜೀವ ಎಲ್ಲವನ್ನ ಕೂಡ ನಿರ್ಧಾರ ಮಾಡಿಬಿಟ್ವಿ. ನಾನು ವೈಷ್ಣವ್ನ ಬಿಟ್ಕೊಡೋಕೆ ಒಪ್ಕೊಂಡೆ 6 ತಿಂಗಳಿಗೋಸ್ಕರ. ಕಾವೇರಿ ಆಂಟಿ ನಿನ್ನನ್ನು ಹುಡುಕಿ ವೈಷ್ಣವ್ ಜೀವನ ಬದುಕಿಸ್ಬೇಕು ಅನ್ನೋ ಕಾರಣಕ್ಕೆ ಅವ್ರು ನಿನ್ನ ಜೊತೆ ಮದುವೆ ಮಾಡಿಸಿದ್ರು. ಈ ವಿಷಯ ವೈಷ್ಣವ್ ಗೊತ್ತಿದ್ರೆ ಖಂಡಿತ ಅವ್ನು ಈ ಮದುವೆಗೆ ಒಪ್ಕೋತಾನೆ ಇರಲಿಲ್ಲ. ಅದಕ್ಕೋಸ್ಕರನೇ ನಾನನ್ನ ಒದ್ದು ನಿನ್ನ ಪ್ರೀತಿ ಬೇಡ ಅಂತ ಹೇಳಿದ್ದು, ದುರಹಂಕಾರದಿಂದ ವರ್ತಿಸಿದ್ದು. ಇದರಿಂದ ಅವನು ಕೋಪ ಮಾಡ್ಕೋಬೇಕು, ನನ್ನ ಮೇಲಿರೋ ಕೋಪಕ್ಕೆ ಅವ್ನು ನಿನ್ನ ಮದುವೆ ಆಗಬೇಕು, ಅವರಮ್ಮ ತೋರಿಸ್ದವ್ನ ಅಂತ. ಅದಕ್ಕೋಸ್ಕರನೇ ಅವ್ನು ನಿನ್ನ ಮದುವೆ ಆಗಿದ್ದು. ನಾನು ಸತ್ಯ ಹೇಳಿದರೆ ಇಡೀ ಜಗತ್ತನ್ನು ಒಪ್ಪಿಸಿ ಅವನ್ನ ನನ್ನ ಮದುವೆ ಆಗ್ತಿದ್ದ. ಯಾವುದೇ ಕಾರಣಕ್ಕೂ ಈ ವಿಷಯನ ಅವನು ನಂಬ್ತಾ ಇರಲಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ಲಕ್ಷ್ಮಿ ಕುಸ್ತೋಗ್ತಾಳೆ. ಜೊತೆಗೆ ಆ ಕಡೆ ಕಾವೇರಿಯವರು ಇದು ನಡಿಬಾರ್ದು ಅಂತ ಹೇಳಿ ಹೊರಟು ನಿಂತರೆ ಕಾರುಣ್ಯವರು ಅದಕ್ಕೆ ನಾನು ಇವತ್ತು ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿ ರೂಮಲ್ಲಿ ಲಾಕ್ ಮಾಡಿ ಕೂಡ ಹಾಕ್ತಾರೆ. ಓಪನ್ ಮಾಡು ಅಂತ ಹೇಳ್ತಿದ್ರು ಕೂಡ ಈ ಕಡೆ ಕಾರುಣ್ಯವರು ಓಪನ್ ಮಾಡ್ತಿಲ್ಲ. ನಿನ್ನ GAME OVER ಕಾವೇರಿ ಅಂತ ಹೇಳ್ತಾರೆ. ಈ ಕಡೆ ಏನು ಮಾಡಿದೆ ನಾನು, ಕೋಪದ ಕೈಗೆ ಬುದ್ಧಿ ಕೊಟ್ಟು ಎಲ್ಲ ನಾನು ಅನ್ಕೊಂಡಾಗೆ ಆಗ್ತಿದೆ ಅಂದರೆ ಎಲ್ಲ ಕೂಡ ಉಲ್ಟಾ ಹೊಡಿತಿದೆ, ಗೊತ್ತಾಗ್ಬಿಟ್ರೆ ಏನು ಮಾಡೋದು ನಾನು ಅಂತ ಅಂದ್ಕೊಂಡು ಪೇಚಾಡ್ತಿದ್ದಾರೆ. ಸಾವಧಾನ ಮಾಡ್ಕೋಬೇಕು, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಅಂತ ಅಂದ್ಕೊಂಡು ಸುಪ್ರೀತಾಗೆ ಕಾಲ್ ಮಾಡ್ತಾರೆ. ಅಲ್ಲಿ ಏನಾಯಿತು ಏನು ಅಂತ ವಿಚಾರ ಮಾಡೋದಕ್ಕೆ. ಅಲ್ಲಿ ಏನಾಗ್ತದೆ, ಏನು ಮಾಡ್ತಿದ್ರ, ಮನೆಗೆ ಬಂದ್ರ ಅಂತ ಕೇಳಿದ್ರೆ, ಇಲ್ಲ, ಇನ್ನೂ ಕೂಡ ಮನೆಗೆ ಬಂದಿಲ್ಲ, ಅಲ್ಲಿ ಲಕ್ಷ್ಮಿ ಭಾಗ್ಯನ ಕೊಡ್ತಿದ್ದಾಳೆ, ನಾವಿಲ್ಲಿ ಅಮ್ಮಂಗೆ ಹುಷಾರ್ ತಪ್ಪಿತು, ಅದಕ್ಕೋಸ್ಕರ ಅವ್ರ ಜೊತೆ ಇದ್ದೀವಿ ಅಂತಾರೆ. ಯಾಕೆ ಏನಾಯಿತು?
ಏನೋ ನಡೀತಿದೆ ಅಂತ ಅನ್ನಿಸ್ತದೆ ಅಂತ ಸುಪ್ರೀತಾ ಕೇಳಿದಕ್ಕೆ, ಯಾವಾಗಲೂ ಇದೇ ರೀತಿ ಅಲ್ವಾ ನೀನು ಮಾತಾಡೋದು, ನೇರವಾಗಿ ಮಾತಾಡೋಕ್ಕೆ ಬರಲ್ಲ ಅಲ್ವಾ ನಿನಗೆ ಅಂತ ಕಾವೇರಿ ಅವ್ರು ಕೇಳಿದಕ್ಕೆ, ಯಾವತ್ತೂ ನೀವು ನೇರವಾಗಿ ಏನು ಮಾಡಲ್ವಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಸರಿ ಅಂತ ಇಲ್ಲಿ ಕಾಲ್ ಕಟ್ ಮಾಡ್ತಾರೆ. ಬಟ್ ಇಲ್ಲಿ ಸುಪ್ರೀತಾ ಅವ್ರಿಗೆ ಡೌಟ್ ಇದೆ, ಏನೋ ನಡೀತದೆ ಅಲ್ಲಿ ಅಂತ. ನಂತರ ದೊಡ್ಡಪ್ಪಂಗೆ ಕಾಲ್ ಮಾಡ್ತಾರೆ. ಲಕ್ಷ್ಮಿ ನಿಮ್ಮ ಜೊತೆ ಇದ್ದಾಳ ಅಂದಾಗ, ಇಲ್ಲ ಅವಳು ಆ ಕಡೆ ಇದ್ದಾಳೆ, ಭಾಗ್ಯನ ಕೊಡ್ತಿದ್ದಾಳೆ, ನಾವು ಈ ಕಡೆ ಇದ್ದೀವಿ, ನಿಮ್ಮ ಅಮ್ಮಂಗೆ ಹುಷಾರು ತಪ್ಪಿತು, ಅದಕ್ಕೋಸ್ಕರ ಏನಾದರೂ ಇತ್ತ ಬಿಕ್ತಿಯಮ್ಮ ಅಂದಾಗ ಹಾಗೇನಿಲ್ಲ ಅಂತ ಹೇಳ್ತಾರೆ. ನಂತರ ಕಾರುಣ್ಯ ಅವರೇ ಡೋರ್ ಓಪನ್ ಮಾಡ್ತಾರೆ. ನಂತರ ಡೋರ್ ಓಪನ್ ಮಾಡಿದೆ ಅಂತ ಖುಷಿ ಆಗ್ತದೆ ಆ ಕಾವೇರಿ. ಅಲ್ಲಿ ಏನಾಗಬೇಕು ಅದಾಗಿರುತ್ತೆ ಇಷ್ಟೊತ್ತಿಗೆ, ನಿನ್ನ ಆಟ ಎಲ್ಲ ಬಂದ್, ಇಷ್ಟು ದಿನ ನೀನು ಆಟ ಆಡದೆ ಅಲ್ವಾ, ಇನ್ನು ನಿನ್ನ ಆಟ ನಡೆಯೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾವೇರಿ ಅವರು ತಕ್ಷಣ ಹೋಗ್ತಿದ್ದಾರೆ ಅಲ್ಲಿ ಆಗ್ತಿರೋದನ್ನು ತಡಿಬೇಕು ಅಂತ. ನಂತರ ಇಲ್ಲಿ ಲಕ್ಷ್ಮಿ ಹತ್ರ ಕೀರ್ತಿ ಬಂದು, ನೀವೆಲ್ಲ ಸ್ವಾರ್ಥಿ ಆಗ್ಬಿಟ್ರಲ್ವಾ, ನಿಮ್ಮ ಸ್ವಾರ್ಥಕ್ಕೆ ಯೋಚನೆ ಮಾಡಿ ನಮ್ಮ ಬದುಕನ್ನು ಮುರಾಬಟ್ಟೆ ಮಾಡಿಬಿಟ್ರಿ ಅಂತ ಕೇಳ್ತಿದ್ರೆ ಲಕ್ಷ್ಮಿ, ಹೌದು ಲಕ್ಷ್ಮಿ, ನೀನು ಹೇಳಿದ ನಿಜ, ನಾನು ಸ್ವಾರ್ಥಿ ಆದೆ, ಪ್ರತಿಯೊಬ್ಬರು ಕೂಡ ಪ್ರೀತಿಲಿ ಸ್ವಾರ್ಥಿನೇ ಅಲ್ವಾ, ಹಾಗೆ ನಾನು ಕೂಡ ನನ್ನ ಪ್ರೀತಿ ಜೀವನ ಉಳಿಸ್ಬೇಕು ಅಂತ ಸ್ವಾರ್ಥಿ ಆದೆ, ತ್ಯಾಗ ಮಾಡಿದೆ. ಅವತ್ತು ನಾನು ಕೊಟ್ಟಿರೋ ನನ್ನ ವೈಷ್ಣ, ನನ್ನ ಮುತ್ತೈದೆ ತನನ ದಯವಿಟ್ಟು ಕೊಡು ಅಂತ ಕೇಳ್ತಿದ್ದೀನಿ. ಪ್ಲೀಸ್ ಲಕ್ಷ್ಮಿ, ನಿನ್ನ ಹತ್ರ ಅಂಗಲಾಚಿ ಮತ್ತೆ ಕೈ ಮುಗಿದು ಕೇಳ್ಕೊತಿದ್ದೀನಿ, ಭಿಕ್ಷೆ ಬೇಡ್ತಿದ್ದೀನಿ, ನನ್ನ ವೈಷ್ಣವ್ನ ನನಗೆ ಕೊಟ್ಬಿಡು ಅಂತ ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿ, ಇಲ್ಲ, ನನ್ನ ವೈಷ್ಣವ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ, ನಾನು ಅವ್ರನ್ನ ಮದುವೆ ಆಗಿದ್ದೀನಿ, ನೀವು ಕೇಳಿದ್ರಿ ಅಂದ ಮಾತ್ರಕ್ಕೆ ಅದನ್ನೆಲ್ಲ ಒಪ್ಪಿ ನಾನು ಕೊಡೋಕ್ಕಾಗೋದಿಲ್ಲ, ನೀವು ತ್ಯಾಗ ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಈಗ ವೈಷ್ಣವ್ ನನ್ನವರು, ನಾನು ಕೊಡೋ ಮಾತೇ ಇಲ್ಲ ಅಂದ್ಬಿಡ್ತಾಳೆ. ಈ ಮಾತನ್ನು ಕೇಳಿ ಕೀರ್ತಿಗೆ ಶಾಕ್ ಆಗ್ತದೆ. ಫೈನಲಿ ಇಲ್ಲಿ ಲಕ್ಷ್ಮಿ ಎಲ್ಲ ಸತ್ಯ ಗೊತ್ತಾದರೂ, ಕೀರ್ತಿ ತ್ಯಾಗ ಮಾಡಿದ್ದಾರೆ, ಕಾವೇರಿ ನಾಟಕ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾದರೂ ಕೂಡ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ವೈಷ್ಣವ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾದರೆ ಇಲ್ಲಿ ಕೀರ್ತಿ ಕತೆ ಏನು? ಲಕ್ಷ್ಮಿ ಬಿಟ್ಕೊಡಲ್ಲ ಅಂತ ಹೇಳಿದಾಯಿತು, ಕಾವೇರಿ ತಲೆದಂಡ ಆಗತ್ತಾ? ಏನಾಗತ್ತೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತೇನೆ ಮಾರಿ.